ಹತ್ತು ರೂಪಾಯಿ ಪಾಮ್ ಆಯಿಲ್, ಇಪ್ಪತ್ತೈದು ರೂಪಾಯಿ ಉಪ್ಪು, ಆಮೇಲೆ ಹದಿನಾಲ್ಕು ರೂಪಾಯಿ ಮೊಸರು, ಹಾಂ, ನಲವತ್ತು ರೂಪಾಯಿ ತರಕಾರಿ.
ಪುಳಿಯೋಗರೆ. ಹ್ಮ್ ಹಾಕೋದು ಮೊಸರು, ಹ್ಮ್ ರೂಪಾಯಿ ತರಕಾರಿ, ಹಾಂ, ಐನೂರ ಐವತ್ತು ರೂಪಾಯಿ ಸಿಲಿಂಡ್ರು.
ಹಾಂ.
ಈಗ ನಾವು ನಮ್ಮ ದೋಸ್ತ್ ಊಟಕ್ಕೆ ಹೊಂಟೀವಿ, ಉದ್ರಿ ಊಟ ಮಾಡೋಕ್ಕೆ.
ಆಯ್ತು, ಆಮೇಲೆ?
ಬೆಳಗ್ಗೆ ಹೋಗಿದ್ನಿ ಅಮೌಂಟ್ ಪೇ ಮಾಡೋಕ್ಕೆ, ನನ್ನ ಹತ್ರ ಅಷ್ಟು ಇದ್ದಿದ್ದಿಲ್ಲ. ಈಗ ಹೋಗಿ ಟೋಟಲ್ ಎಲ್ಲ ಲೆಕ್ಕ ಮಾಡ್ಕೊಂಡು ಉಂಡು ಪೇ ಮಾಡಿ ಬರ್ತೀವಿ.
ಚೆನ್ನಾಗಿ ಜಾಗ ಇಲ್ಲ ನಾನು.
ಇಷ್ಟು ದಿನ ನಾವು ಊಟ ಮಾಡಿದ್ದು ಬಿಲ್ ಎಷ್ಟಾಗೈತೆ ಅಂದರೆ ಇಲ್ಲ ಆಗಿದೆ ನೋಡ್ರಿ. ಇದೆಷ್ಟು ಬಿಲ್ ಪೇ ಮಾಡ್ಬೇಕು? ಟೋಟಲ್ ಎಷ್ಟಾಗಿದೆ ಅಂದ್ರೆ ಐದುನೂರ ನಲ್ವತ್ತೈದು ರೂಪಾಯಿ ಬಿಲ್ ಆಗಿದೆ ನಂದು. ನಮ್ಮ ಉದ್ರಿ ಅಂಗಡಿದು ಪೇ ಮಾಡೀನಿ. ಮತ್ತು ನೈಟಿಗೆಲ್ಲ ರೇಷನ್ ತಂದು ಮಾಡ್ಕೋಬೇಕು. ಅದ್ರ ದಿನ ಎಷ್ಟು ಖರ್ಚಾಗುತ್ತೋ ಗೊತ್ತಿಲ್ಲ.
ಅವನಲ್ಲಿ ಪುಳಿಯೋಗರೆ.
ತಡಿ, ಇಪ್ಪತ್ತು ರೂಪಾಯಿ ಪಾಮ್ ಆಯಿಲ್, ಎರಡು ಪಾಮ್ ಪಾಮ್ ಆಯಿಲ್ ತಗೊಂಬಂದನ.
ಹತ್ತತ್ತು ರೂಪಾಯಿ ಎರಡು, ಒಂದು ಮಧ್ಯಾಹ್ನ ಒಂದು, ಒಂದು ರಾತ್ರಿಗೆ ಒಂದು ಪಾಮ್ ಆಯಿಲ್
ಹಾಂ, ಹಂಗ
ಹ್ಮ್
ತಂದು
ಉಪ್ಪು ಐತಲ್ಲ, ಹಾಂ,
ಹಾಂ
ಇಪ್ಪತ್ತೈದು ರೂಪಾಯಿ ಅದು.
ಇಪ್ಪತ್ತೈದು ರೂಪಾಯಿ ಉಪ್ಪು, ಅದು ನಾಲ್ಕು ರೂಪಾಯಿ ಮೊಸರು, ಹತ್ತು ರೂಪಾಯಿ ತರಕಾರಿ.
ಹ್ಮ್ ಹಾಕೋದು ಮೊಸರು, ತರಕಾರಿ, ಐನೂರ ಐವತ್ತು ರೂಪಾಯಿ ಸಿಲಿಂಡ್ರು.
ಹಾಂ
ರವಾ.
ಉಪ್ಪಿಟ್ಟು ರವಣ ನೈಟ್ ತಂದ್ವಲ್ಲ
ಹಾಂ,
ಬಿಟ್ರವ.
ನೀ ಕರೆ
ಹ್ಮ್
ಟೋಟಲ್ ಮೊತ್ತ ಏಳ್ನೂರ ಒಂಬತ್ತು.
ಟೋಟಲ್ ಮೊತ್ತ
ಟೋಟಲ್.
ಓಸಿ ನಂಬರ್.
ಹಾಂ, ಎಲ್ಲ ನಿನ್ ಫೋನ್ ಎಲ್ಲಲೇ? ಏ ಕೊಡಲೇ ಇಲ್ಲಲೇ.
ಏ ಬಿಡ, ಆರುನೂರ ತೊಂಬತ್ತೊಂಬತ್ತು ಆಗತ್ತೆ ನಾಗ. ಎಷ್ಟು ಮಾಡ?
ಆರ್ನೂರು ಆರ್ನೂರ
ಅದು ನೋಡೋಣ ಲೆಕ್ಕ ಎಷ್ಟೈತೆ
ಏಳ್ನೂರ ಒಂಬತ್ತಾಯ್ತು.
ಏಳ್ನೂರ ಒಂಬತ್ತು ಆಗೈತೆ.
ಆರುನೂರ ತೊಂಬತ್ತೊಂಬತ್ತು ಆಗುತ್ತೆ.
ತೆಗಿಯೋಣ. ಹ್ಞೂ
ಏ ನನ್ನ ಫೋನ್ ಕೊಡು.
ತಿರ್ಸ್ಬೇಡ ಕ್ಯಾಮ್ರಾ, ಚಡ್ಡಿ ಮೇಲೆ ಅದೀನಿ.
ಮಗ ವಿಡಿಯೋ ಮಾಡಕತ್ತೀನಿ
ಇಲ್ಲಿ ಮಾಡಿ ಮಾಡಿ ಮಾಡು.
ಏ ಬಿಡಬಿಡ್ತೆ.
ಹ್ಮ್
ಅದು ಲೆಕ್ಕ ಹಾಕೋಣ.
ಅದು ತರಕಾರಿ ಐನೂರ ಐವತ್ತದಲ್ಲ?
ಸಿಲಿಂಡರ್
ಸಿಲಿಂಡ್ರ್ ಅದಣ್ಣ, ನಾನೇ ನೀನು ತುಂಬ್ಸ್ಕೊಂಬಂದಲ್ಲ.
ಹಾಂ, ಅದೇ ಅದೇ, ಐನೂರ ಐವತ್ತು.
ಹಾಂ,
ಹತ್ತು ಕೈ
Congratulation brother.
ಈ ತಿಂಗಳು ರೂಮಿಗೆ ಹಾಕಿರೋದು ರೇಷನ್ನಿಂದೆಲ್ಲ ಲೆಕ್ಕ ಮಾಡ್ತಿದೀವಿ ನಾವು ನಮ್ಮ
ಒಂದು ಐದು ಆರು ಆರುನೂರ ತೊಂಬತ್ತೊಂಬತ್ತು ಆಗತ್ತೆ.
ಲೆಕ್ಕ ಮಾಡ್ತಾ ಇದೀವಿ.
ದೋಸ್ತರು.
ಅಲ್ಲ, ಮತ್ತೆ ಈ ಕೆಳಗಡೆ ಸುಳ್ಳು ಹೇಳ್ತೈತೆ ಮತ್ತೆ.
ನಿನ್ನ ಮೊಬೈಲ್ ಸುಳ್ಳು ಹೇಳ್ತದೆ, ಮೊಬೈಲ್ ಸುಳ್ಳು ಹೇಳ್ತದೆ.
ಏ
ನೋಡ ಇಲ್ಲಿ,
ಕ್ಲೀನ್ ಲೆಕ್ಕ ಮಾಡಿ, ನಾನು ಅವತ್ತು ಲೆಕ್ಕ
ನಗ
ಐನೂರ ಐವತ್ತು,
ಮಾಡಿ ನಾನು.
ನಗ
ಹಾಂ,
ಹಾ
ಇದೆಲ್ಲ ತಿಂದು ತೆಗಿ.
ಹತ್ತಾಗಿದೆ. ಹಾಂ, ಅಲ್ಲ ಅಲ್ಲ ಅಲ್ಲ, ಹತ್ತು, ಹಾಂ, ಹತ್ತು, ಹದಿನಾಲ್ಕು, ಹತ್ತು, ಹತ್ತು, ಎರಡು ಹತ್ತು ಹತ್ತೈತಾ?
ಹತ್ತು ಹತ್ತು, ಹಾಂ, ಎರಡು ಹತ್ತು ಐತೆ.
ಈ ನೀನ್ ಇನ್ನೊಂದು ಹತ್ತು ಸೇರಿಸಿಲ್ಲ, ಅದಕ್ಕೆ ಅಲ್ಲಿ ಕಡಿಮೆ ಬರ್ತಿರೋದು.
ಇಪ್ಪತ್ತೊಂದು.
ಹಾಂ, ಮತ್ತೆ ಅದಕ್ಕೆ ಇನ್ನೊಂದು ಹತ್ತು ಸಾವಿರ ಸಲ ನೀನು.
ನನ್ನ
ಮಗ
ಹಾಂ ಹಾಂ, ಆರುನೂರ ತೊಂಬತ್ತೊಂಬತ್ತು ಕರೆಕ್ಟ್ ಇದೆ.
ಎಸ್, ಇನ್ನೊಂದು ಹತ್ತು. ಹಾಂ, ಆರ್ನೂರ ತೊಂಬತ್ತೊಂಬತ್ತು. ನಾನು ನೀನ್ ನೀನ್ ನಾನು ಇಲ್ಲಿರೋದನ್ನ ನಾನು ಹೇಳಿ
ಇಲ್ಲಿದೆ,
ಏ, ನಿಮ್ಮ ಮಗ ಮಗ
ಕ್ಯಾಲ್ಕುಲೇಟ್.
ಇಲ್ಲಿ ಒಂದು ಐತೆ ನೋಡಿದೆ.
ಸಾಕ.
ಫಸ್ಟ್ ಹತ್ತು ಇದೆ, ಇದು ಹತ್ತು, ಇದು ಹತ್ತು, ಹತ್ತು ಹತ್ತು.
ಹಾಂ, ಇಲ್ಲ, ಇದು ಕಾಣ್ತಾ ಇಲ್ಲ, ಎಂಟು ಕಾಣ್ತಾ ಇರೋದು.
ಹಾಂ ಹಾಂ,
ಇವು ಎಷ್ಟು?
ಅಪ್ಪೇ ಬಾಡಿ ಕಾಣ್ತಾ ಇದ್ ಕಣಪ್ಪಿ.
ಹಾಂ, ಆರುನೂರ ಎಂಬತ್ತೊಂಬತ್ತು ಆಯ್ತು ನನಗೆ.
ಆರ್ನೂರ ಅರವತ್ತೊಂಬತ್ತಣ್ಣ.
ಹಾಂ,
ಈಗ ಮೂರು ಜನ ಸೇರಿ ರೂಮಿಂದ ಏನ್ ಮಗ ಆ ಗ್ರೂಪ್ ಮಾಡ್ತಾ ಇದೀವಿ.
ಗ್ರೂಪ್ ಮಾಡ್ತಾ ಇದೀವಿ ವಾಟ್ಸಪ್ಪಲ್ಲಿ.
ಯಾರ್ಯಾರು ರೇಷ್ ತಮ್ಮ ರೇಷನ್ ತಂದಿರ್ತಾರ ಅದರಲ್ಲಿ ನಾವು ಟೈಪ್ ಮಾಡಿ ಹಾಕ್ಬೇಕು, ಅದನ್ನ ತೋರಿಸ್ಬೇಕು.
ರೂಮ್ ಗ್ರೂಪ್ ಅಷ್ಟೇ.
ಇಲ್ಲ ಅಟ್ಲೀಸ್ಟ್ ಫೋಟೋ ಹೊಡೆದಾರ ಹಾಕ್ಬೇಕು ನಾವು ಗ್ರೂಪಿಗೆ.
ಹಾಕ್ಬೇಕು.
ಅವ್ನು ಹಂಗೆ ತಂದು ಹಾಕೇನಂದ್ರೆ ನಾವು ದುಡ್ಡು ಕೊಡಂಗಿಲ್ಲ.
ಇದು ಗ್ರೂಪಿನ ನಿಯಮ ಅಣ್ಣ.
ಸತ್ಯಕ್ಕೆ ಸತ್ಯಕ್ಕೆ ನಾನಿದ್ದೀನಿ, ನೀನ್ ನಿಜ ಹೇಳಕ್ಕೆ.
ಗ್ರೂಪ್ ಹೆಸರು ಸತ್ಯ ಹರಿಚಂದ್ರ ಅಂತ ಹಾಕೋಣ ಹೆಸರು ಕರೆಕ್ಟಾಗಿ ಇರ್ಬೇಕು. ಅವನ ಹತ್ತು ರೂಪಾಯ್ದು ಏನಾರ ಪ್ರಾಡಕ್ಟ್ ತಂದ್ರೂ ಅದ್ರಲ್ಲಿ ಮೆನ್ಷನ್ ಮಾಡ್ಬೇಕು, ಫೋಟೋ ಹಾಕ್ಬೇಕು. ಹೌದಿಲ್ಲ ನಮ್ಗೆ ಎಂಡ್ ಆಫ್ಟರ್ ಏನು ನೋಡ, ಐದು ಮಂದಿ ಸೇರಿದ್ರೆ ಲೆಕ್ಕ ಆಗೋಲ್ತು ಅದು.
ಕರೆಕ್ಟ್. ಲೆಕ್ಕ ಹರಿತಾ ಇರ್ಲಿಲ್ಲ ಅದಕ್ಕೆ ನಮಗೆ.
ಹ್ಮ್.
ಏ ಒಂದು ಗಂಟೆ ಆಯ್ತು ಬೇಸು.
ಇರ್ಲಿ ಬಿಡು.
ನಾ ಊರಿಗೆ ಹೋಗ್ಬೇಕು ನಾಳೆ.
ನೋಡಿ ಫ್ರೆಂಡ್ಸ್, ಇವತ್ತು ಸ್ಯಾಲ್ರಿ ಆಗೈತಿ. ಸ್ಯಾಲ್ರಿ ಆಗಿದ ಕೂಡಲೇ ನಮ್ದು ಏನೇನು ಒಂದು ಮಂತಿಂದೆಲ್ಲ ಹಾಕಿರ್ತೀವಿ ಅದನ್ನೆಲ್ಲ ಅಮೌಂಟು ಡಿವೈಡೆಡ್ ಮಾಡ್ಕೊಂಡು ರೇಷನಿಗೆ ಅಂತಾನೆ ಮತ್ತೆ ನೀವು ಅಕೌಂಟ್ ಮಾಡ್ಕೊಂತಿದ್ದೀವಿ.
ಏ ಇಲ್ಲಿ ಬಾಣ ಇಲ್ಲಿ.
ನಾ ಬೆಳಗಿದ್ದು ಏನೇನು ಮಾಡ್ಬೇಕಂತ ತೋರಿಸ್ತೀವಿ.
ಬಾಯ್.
ಅಸ್ಸಲಾಮಲೈಕುಮ್ ವಾಲೆ. ಈಗ ನಾವು ನಮ್ಮ ಫ್ರೆಂಡ್ಸ್ ರೂಮಿಂದ ಏನತ್ತ ಅದನ್ನೆಲ್ಲ ಬಗೆಹರಿಸಿ ಬಸ್ ಸ್ಟ್ಯಾಂಡಲ್ಲಿ ಟೀ ಕುಡಿಯೋಕೆ ಹೊಂಟಿವಿ.
ಟೀ ಕುಡಿಯೋಕೆ ಹೊಂಟೀವಿ
ಮೈಂಡ್ ಏನು ಮಾಡೋದು, ಆ ಫ್ರೆಶ್ ಆಗೋದಕ್ಕೆ ಹೊಂಟಿವಿ.
ಫ್ರೆಶ್ ಆಗೋದಕ್ಕೆ.
ಒಟ್ಟಿನಲ್ಲಿ ಫ್ರೆಶ್ ಆಗಿ ಈ- ಈ- ಇದು ಇನ್ನ ಮೊದಲ ಅಧ್ಯಾಯ.
ಅದೇ ಅದು ಹಾಗೆ
ನಾಳೆದೈತಿ ರೇಷನ್ ತಾಂಬರಕ್ಕೆ ಹೋಗ್ಬೇಕು ಬೆಳ ಬೆಳಗ್ಗೆ ಎದ್ದು. ಹೆಂಗ ಅನ್ಸುತ್ ಮಗ?
ನನಗೇನೋ ಚೆನ್ನಾಗಿ ಅನಿಸ್ತತಪ್ಪ. ಈ ಥರ ಥ್ರಿಲ್ ಇದ್ರೇನೆ
ಬ್ಯಾಚುಲರ್ಸ್ ಲೈಫ್ ಈ ತರ ಚಡ್ಡಿ ಹರಿತೈತಿ, ಮದ್ವೆ ಆದ್ಮೇಲೆ ಹೆಂಗ?
ಅದೇನೋ ಹನ್ನೆರಡು ಆಗ್ತದದು.
ಭಾಳ ಕಷ್ಟ ಐತ್ರಿ ಊರ್ ಬಿಟ್ಟು ಊರ್ ಬಂದು ಜೀವನ ಮಾಡೋದು, ಹೌದಿಲ್ರಿ?
ಓಕೆ ಬಾಯ್, ನೆಕ್ಸ್ಟ್ ಎಪಿಸೋಡ್ ಬರ್ತತೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ.
ಅಷ್ಟು ನಮ್ದೇ ಅಲ್ಲಿರೋದೆಲ್ಲ.
ಹ್ಮ್ ಅಲ್ಲ, ಮೀಟಿಂಗ್ ಮುಗಿಸ್ಕೊಂಡು ಹೋಗ್ತಾರೆ. ಅಲ್ಲಿ ಹೋಗೋದು ಬುಧವಾರ ಅಲ್ಲಿ ಇರೋದು.
ಜಾತನ.
ಲಾಸ್ಟ್ ಆಗುತ್ತಲ್ಲ, ಬಹಳ ಚೆನ್ನಾಗ.
ಇದಾ
ಹ್ಮ್ ನಮಸ್ಕಾರ ಅಮ್ಮ. ಇದೆಲ್ಲ ನೋಡಿದ್ರೆ ಒಂದ್ ಹಾಡ್ ನೆನಪಾಗುತ್ತೆ ನನಗ ಮಗ. ಇದೆಲ್ಲ ನೋಡಿ
ಗರಂ ಮಸಾಲ ಇನ್ನೂರು ರೂಪಾಯಿ, ಧನಿಯಾ ಪುಡಿ ಇನ್ನೂರು, ಸಾಂಬಾರ್ ಪುಡಿ ಇನ್ನೂರು. ಎಲ್ಲೋಗಿದ್ದೆ? ಹುಡುಕಿ ಹುಡುಕಿ ಸಾಕಾಗಿ ಕೊನೆಗೆ ಅವನು ಯಾಸಿನ್ ಫೋನ್ ಮಾಡಿ ಯಾಸಿನ್ ಹಾಕೊಂಡು
ಅವ್ನ ಫೋಟೋಕ್ ಮಗ
ಬರ್ತೀನಿ ಅಂದ್ರೆ ಆಟೋ. ಏ ಏನನ್ನ ಯಾಸಿನ ಬರ್ತಾ ಇದ್ದಾನ ಅವ್ನ್ ಪಾಪ. ಅವೆಲ್ಲ ಹೋಗಿ ಒಂದ್ಸಲಿ ಕೇಳ್ಕೊಂಬಂದು ಇಲ್ಲ ಆಮೇಲೆ ಕೊಡ್ತೀನಿ ಬಿಡು.
ಅಣ್ಣ, ಒಂದು ಬ್ಯಾಕ್ ಹೋಗೋಣ.
ಹ್ಮ್, ಕೊಡ್ತಾರ ಕೊಡ್ತಾರ.
ಕೊಟ್ಟೆ.
ಅವ್ನು ತೆಗಿತಾನಿಲ್ಲ.